ಹಳ್ಳಿ ಹೊಳೆಯ ಮಧ್ಯೆ ಹುಟ್ಟಿದ ಇಬ್ಬರು ಹುಡುಗಿಯರು ಆಶಾ ಮತ್ತು ಮೀರಾ. ಅಮ್ಮನ ಕಣ್ಣಲ್ಲಿ ಕಣ್ಣೀರು, ಮನಸ್ಸಲ್ಲಿ ಆಶೆ, ನನ್ನ ಮಕ್ಕಳು ದೊಡ್ಡವರಾಗಬೇಕು ಅನ್ನುವ ಕನಸು. ದೂರದ ವಿದೇಶದಲ್ಲಿ ಅವರು ಓದು, ದುಡಿಮೆ, ಕಷ್ಟ ಎಲ್ಲವನ್ನೂ ಎದುರಿಸಿದರು. ರಾತ್ರಿ ನಿದ್ದೆ ಬಿಟ್ಟು ಬೆಳಿಗ್ಗೆ ಓಟಕ್ಕೆ ಒಂದೇ ಗುರಿ, ಭಾರತದ ಪೊಲೀಸ್ ಆಗುವುದು. ಇಂದು ಆ ಕನಸು ಸತ್ಯವಾಗಿದೆ. ಇಬ್ಬರೂ ಇಂಡಿಯನ್ ಪೊಲೀಸ್ ಯೂನಿಫಾರ್ಮ್ ಧರಿಸಿ ಹಿರಿಯ ಅಧಿಕಾರಿಗಳಿಂದ ಪದಕ ಸ್ವೀಕರಿಸುತ್ತಾರೆ. ಮೆಡಲ್ ಹೊಳೆಯುವ ಕ್ಷಣದಲ್ಲಿ ಅವರ ಕಣ್ಣಲ್ಲಿ ಕಣ್ಣೀರು, ಅಮ್ಮನ ಹೃದಯದಲ್ಲಿ ಹೆಮ್ಮೆ. ಅವರು ಸ್ಮಿತದಿಂದ ಸಲ್ಯೂಟ್ ಮಾಡುತ್ತಾರೆ. ಇದು ನಮ್ಮ ಗೆಲುವಲ್ಲ ಅಮ್ಮ, ಇದು ನಿನ್ನ ಪ್ರಾರ್ಥನೆಯ ಫಲ. ಬಳಿಕ ಹಿನ್ನೆಲೆ ಸಂಗೀತ ನಿಧಾನವಾಗಿ ಏರಿಕೊಳ್ಳುತ್ತದೆ. ಭಾವನಾತ್ಮಕ ಪ್ಯಾಟ್ರಿಯಾಟಿಕ್ ಇನ್ಸ್ಟ್ರುಮೆಂಟಲ್. ಕ್ಯಾಮೆರಾ ಆಕಾಶದತ್ತ ಎದ್ದು ಹೋಗುತ್ತದೆ. ಟೆಕ್ಸ್ಟ್ ಆನ್ ಸ್ಕ್ರೀನ್: ಹಳ್ಳಿಯಿಂದ ದೇಶದ ಗೌರವದವರೆಗೂ ಅಮ್ಮನ ಕನಸು ನಿಜವಾಯಿತು.